ಈ ಸುದ್ದಿಯ ಪ್ರಾಯೋಜಕರು.
C S C academy for skill ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ.
ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮಳವಳ್ಳಿ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳು ಗುರುವಾರ ಪ್ರತಿಭಟನಾ ಧರಣಿ ನಡೆಸಿದರು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಕರೆಯ ಮೇರೆಗೆ ಕಚೇರಿ ಮುಂದೆ ಶಾಮಿಯಾನ ಹಾಕಿ ಇಂದು ಸಾಂಕೇತಿಕ ಧರಣಿ ನಡೆದ ಸಂಘದ ತಾಲೂಕು ಶಾಖೆಯ ಗ್ರಾಮ ಆಡಳಿತಾಧಿಕಾರಿಗಳು ತೋಳಿಗೆ ಕಪ್ಪು ಬಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಉಪಾಧ್ಯಕ್ಷ ಸಂಜಯ್ ಅವರು, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ಸೇರಿದಂತೆ ಯಾವುದೇ ಮೂಲಭೂತ ಸೌಕರ್ಯಗಳಿರುವುದಿಲ್ಲ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಿದ್ದು, ಅವಧಿ ಮೀರಿ ಕೆಲಸ ಮಾಡುವಂತೆ ಒತ್ತಡ ಹೇರುವುದು. ನಮ್ಮದು ತಾಂತ್ರಿಕ ಹುದ್ದೆಯಲ್ಲವಾದರೂ ಮೊಬೈಲ್ ಆ್ಯಪ್ಗಳಲ್ಲಿ ಕೆಲಸ ಮಾಡಬೇಕಾಗಿದ್ದು, ಸುಮಾರು ಹದಿನೈದರಿಂದ ಇಪ್ಪತ್ತು ಮೊಬೈಲ್ ಆ್ಯಪ್ಗಳಲ್ಲಿ ಕೆಲಸ ನಿರ್ವಹಿಸಬೇಕಾಗಿದೆ. ಆದರೆ ನಮಗೆ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಸೇರಿದಂತೆ ಯಾವುದೇ ಸೌಕರ್ಯ ನೀಡಿಲ್ಲ. ರಜಾ ದಿನಗಳಲ್ಲಿ ಸಹ ಕೆಲಸ ಮಾಡುವಂತೆ ಒತ್ತಡ ಹೇರಲಾಗುತ್ತಿದ್ದು, ಈ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ನಮ್ಮ ಒತ್ತಾಯವಾಗಿದೆ ಎಂದರು.
ಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಎಒ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷರಾದಂತಹ ಯೋಗೇಶ್ ಸರ್ ಅವರ ಯೋಗೇಶ್ ನಾಯ್ಕ್ ಸರ್ ಅವರ ನೇತೃತ್ವದಲ್ಲಿ ಚಿತ್ರದುರ್ಗದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಈ ಒಂದು ಸಭೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲಾಧ್ಯಕ್ಷರುಗಳ ಒಂದು ನಿರ್ಣಯದಂತೆ, ಆ ಒಂದು ಸಭೆ ನಿರ್ಣಯದಂತೆ ಈ ದಿನ ಅಂದ್ರೆ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕು ಕೇಂದ್ರದಲ್ಲಿ ಶಾಂತಿಯುತವಾಗಿ ಪ್ರ- ಪ್ರತಿಭಟನೆಯನ್ನ ಮಾಡ್- ಮಾಡ್ಬೇಕಂತೇಳಿ ಆ, ನಿರ್ಧರಿಸಿರು ನಿರ್ಧರಿಸಿರುವುದರಿಂದ ಈ ದಿನ ಶಾಂತಿಯುತ ಪ್ರತಿಭಟನೆಯನ್ನ ಆ, ತಾಲೂಕು ಕೇಂದ್ರದಲ್ಲಿ ಮಾಡ್ತಾ ಇದ್ದೇವೆ. ನಾಳೆ ಅಂದ್ರೆ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾ ಕೇಂದ್ರದಲ್ಲಿ ಮಂಡ್ಯದಲ್ಲಿ ಆ, ಒಂದು ಶಾಂತಿಯುತ ಪ್ರತಿಭಟನೆಯನ್ನ ಅಲ್ಲಿ ಹಮ್ಮಿಕೊಳ್ಳ ಹಮ್ಮಿಕೊಳ್ಬೇಕು ಅಂತೇಳಿ ನಿರ್ಧರಿಸಿರುವುದರಿಂದ ನಾಳೆ ಕೂಡ ಅಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ. ಆ ಒಂದು ಬೇಡಿಕೆಯು ಕೂಡ ಈಡೇರಿಸಿದಂತ ಪಕ್ಷದಲ್ಲಿ ನಮ್ಮ ರಾಜ್ಯ ಸಂಘ ಏನ್ ನಿರ್ಧಾರ ಮಾಡುತ್ತೋ ಆ ಒಂದು ನಿರ್ಧಾರಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು ಬದ್ಧರಾಗಿರ್ತದೆ ಅಂತ ಹೇಳ್ತೀನಿ.
ಮಹಿಳಾ ಅಧಿಕಾರಿ ರಂಜಿತಾ ಅವರು ಮಾತನಾಡಿ, ಅವಧಿ ಮೀರಿ ಕೆಲಸ ಮಾಡುವಂತೆ ಒತ್ತಡ ಹೇರುತ್ತಿರುವುದರಿಂದ ಮಹಿಳೆಯರಾದ ನಾವು ಕತ್ತಲು ವೇಳೆಯಲ್ಲಿ ಯಾವುದೇ ರಕ್ಷಣೆ ಇಲ್ಲದೆ, ಜೊತೆಗೆ ಸೂಕ್ತ ಸಾರಿಗೆ ವ್ಯವಸ್ಥೆಯೂ ಇಲ್ಲದ ಕಡೆಯಿಂದ ಒಬ್ಬಂಟಿಯಾಗಿ ಪ್ರಯಾಣ ಮಾಡಿ ಬರುವ ಅಪಾಯ ಸ್ಥಿತಿ ಉಂಟಾಗಿದೆ ಎಂದರು.
ಪುರುಷ ನೌಕರರು ಅವ್ರಿಗೇನು ಸಮಸ್ಯೆ, ಓವರ್ ಆಲ್ ಏನು ವಿ ಎಸ್ಗೆ ಏನು ಸಮಸ್ಯೆ ಬರ್ತಿದೆ ಅಂತ ಅವ್ರು ಹೇಳಿದ್ದಾರೆ. ನಾನು ಪರ್ಟಿಕ್ಯುಲರ್ ಆಗಿ ಮಹಿಳಾ ನೌಕರರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಈಗ ಗೊತ್ತು, ಮಹಿಳೆಯರು ನಾವು ಆಲ್ಮೋಸ್ಟ್ ಎಲ್ಲರೂ ಮ್ಯಾರಿಡ್ ವುಮೆನ್ ಏನಿದ್ದೀವಿ, ನಾವು ನಮ್ಮ ಪರ್ಸನಲ್ ಲೈಫು ಮತ್ತು ಪ್ರೊಫೆಷನಲ್ ಲೈಫು ಎರಡೂ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಮಾಡ್ತಾ ಇದೀವಿ ಕೂಡ. ಆದರೆ ಇತ್ತೀಚೆಗೆ ನಮ್ಮ ಕೆಲಸದಲ್ಲಿ ಬೀಳ್ತಿರೋ ಅಧಿಕ ಒತ್ತಡ ಮತ್ತೆ ಆ, ಏನು ಕೆಲಸದಲ್ಲಿ ಆಗ್ತಿರುವಂತ ಒಂದು ತೊಂದರೆಯಿಂದಾಗಿ ಅದು ನಮ್ಮ ಪ್ರೊಫೆಷನಲ್ ಆಗಿ ಮತ್ತೆ ನಮ್ಮ ಪರ್ಸನಲ್ ಲೈಫ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋಕ್ ಆಗ್ತಾ ಇಲ್ಲ. ಒಂದು ಪ್ರೊಫೆಷನಲ್ ಆಗಿ ಹೊಡ್ತಾ ಇಲ್ಲ ಅಂದ್ರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ಹೊಡೆತ ಬೀಳುವಂತ ಸಂದರ್ಭಗಳು ನಮ್ಮ ಮುಂದೆ ಬರ್ತಾ ಇದೆ. ಈಗ ನಾವು ಲೇಟ್ ಹವರ್ಸ್ ಕೆಲಸ ಮಾಡ್ಬೇಕಾಗುತ್ತೆ. ಸೊ ನಮ್ಗೆ ಕನ್ವೀನಿಯಂಟ್ ಇರಲ್ಲ ನಾವು ಇನ್ ಟೈಮ್ ಅಲ್ಲಿ ಮನೆಗೆ ಹೋಗೋದಕ್ಕೆ. ಜೊತೆಗೆ ನಮ್ಮ ಮಕ್ಳು ಇರುತ್ತೆ, ಫ್ಯಾಮಿಲಿ ಇರುತ್ತೆ, ನಾವು ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು. ಅದು ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗ್ತದೆ ಪರ್ಸನಲ್ ಲೈಫ್ ಅಲ್ಲಿ. ವಿತ್ ಪ್ರೊಫೆಷನಲ್ ಲೈಫ್ ಕೂಡ ನಾವು ಕಂಪ್ಲೀಟ್ ಆಗಿ ನಾವು ಜಸ್ಟಿಸ್ ಕೊಡಕ್ ಆಗ್ತಿಲ್ಲ. ಮೀನ್ಸ್ ಕೆಲ್ಸದ ಒತ್ತಡ ಇರುತ್ತೆ ನಮ್ಗೆ. ಪ್ರೊಫೆಷನಲ್ ಆಗಿ ನಮ್ಮ ಆಫೀಸಿಂದಾನು ಕೂಡ ನಮ್ಗೆ ಒತ್ತಡ ಇರೋದ್ರಿಂದ ಎರಡನ್ನೂ ಕೂಡ ನಾವು ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗಿ ನಾವು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದೀವಿ. ಇದೊಂದು ಸಮಸ್ಯೆ ಇದೆ. ಲೇಟ್ ಹವರ್ಸ್ ಕೆಲಸ ಮಾಡೋದ್ರಿಂದ ಗೊತ್ತೇ ಇದೆ, ಈಗೇನು ಕರೆಂಟ್ ಸಿಚುವೇಶನ್ಸ್ ನಾವೇನ್ ನೋಡ್ತಾ ಇದೀವಿ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಮೊದ್ಲಾಗಿ. ಸೊ ಇನ್ ಟೈಮ್ ಅಲ್ಲಿ ನಾವು ಬರ್ಬೇಕಾಗುತ್ತೆ, ಹೋಗ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ತರ ನಮ್ಮ ಮೇಲೆ ಕೆಟ್ಟದಾಗಿ ಅಂದ್ರೆ ಏನಾದ್ರೂ ಪರಿಣಾಮಗಳಾಗ್ಬೋದು. ಅದರಿಂದಾಗಿ ನಮ್ಮ ಮಹಿಳೆಯರ ಸರ್ಕಾರಿ ನೌಕರರ ಪರವಾಗಿ ನಾನು ಮಾತಾಡೋದೇನು ಅಂದ್ರೆ, ನಮ್ಗೆ ವಿನಾಯಿತಿ ಅಂತ ಏನೂ ಬೇಕಾಗಿಲ್ಲ, ನಾವು ಕೆಲ್ಸನ ನಾವು ಮಾಡ್ತೀವಿ. ಆದ್ರೆ ಈ ಒತ್ತಡದಿಂದ ನಮ್ಗೆ ಎಲ್ರಿಗೂ ಅನ್ವಯ ಆಗೋ ರೀತಿನಲ್ಲಿ ಒಂದ್ ವಿನಾಯಿತಿನ ಕೊಡ್ಬೇಕು ಅಂತ ನಾನು ನನ್ನ ಡಿಮ್ಯಾಂಡ್.
ಸಂಘದ ತಾಲೂಕು ಅಧ್ಯಕ್ಷ ಶಿವಪ್ಪ ಡಮನಾಳ, ಕಂದಾಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಲಿಂಗಸ್ವಾಮಿ, ರಾಜಸ್ವ ನಿರೀಕ್ಷಕ ಯೋಗೇಶ್, ರವಿ, ಲಂಕೇಶ್, ಪ್ರವೀಣ್, ಧರ್ಮೇಂದ್ರ, ಉಪ ತಹಶೀಲ್ದಾರ್ ಕೃಷ್ಣಮೂರ್ತಿ, ರುಕ್ಮಿಣಿ ಅವರುಗಳು ಸಹ ಗ್ರಾಮಾಡಳಿತಾಧಿಕಾರಿಗಳ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಆರು ಐದು ಎರಡು ಏಳು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಒಂದು ಏಳು ಎಂಟು ಒಂಬತ್ತು ನಾಲ್ಕು ಐದು ನಾಲ್ಕು. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.